ನಮಸ್ಕಾರ, ನಾನಿವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಅಡಿಗೆ ಸೋಡಾ. ನಮ್ಮೆಲ್ರಿಗೂ ಗೊತ್ತಿದೆ, ಮನೆಗಳಲ್ಲಿ ನಾವು ಅಡಿಗೆ ಸೋಡಾನ ಒಂದು ಚಿಕ್ಕ ಪ್ಯಾಕೆಟ್ ತಂದಿಟ್ಕೊಂಡ್ರೆ ಒಂದು 6 ತಿಂಗಳವರೆಗೂ ಹಾಗೆ ಬಿದ್ದಿರುತ್ತೆ. ನಮಗ್ ಬೇಜಾರಾಗಿ ಬಿಸಾಕ್ತಿವಿ. ಇನ್ಸ್ಟೆಂಟ್ ಆಗಿ ದೋಸೆ ಇಡ್ಲಿ ಮಾಡ್ಲಿಕ್ಕೆ ಅಥವಾ ಬೋಂಡಾ ಮಾಡ್ಲಿಕ್ಕೆ ಪೂರಿ ಕೂಡ ಹಾಕೊಳ್ತಾರೆ. ಆದ್ರೆ ತುಂಬಾ ಕಮ್ಮಿ ಮನೆಗಳಲ್ಲಿ ಅದನ್ನು ಉಪಯೋಗಿಸಲ್ಲ ಹೆಚ್ಚಾಗಿ. ಆದ್ರೆ ಹೋಟೆಲ್ ಅಲ್ಲಿ ಹಂಗಲ್ಲ, ದಿನಾ ಅನ್ನ ಮಾಡ್ಲಿಕ್ಕೆ, ಉಪ್ಪಿಟ್ಟು ಮಾಡ್ಲಿಕ್ಕೆ ಕೂಡ ಅಡಿಗೆ ಸೋಡಾ ಹಾಕ್ತಾರಂತೆ. ಅದ್ ನಂಗೆ ಗೊತ್ತೇ ಇರ್ಲಿಲ್ಲ. How dangerous ಅನಿಸ್ತು ನಂಗೆ. ದೋಸೆ, ಇಡ್ಲಿ, ಪೂರಿ ಇದಕ್ಕೆಲ್ಲ ಉಪಯೋಗಿಸ್ತಾರೆ. ಮುಂದುವರೆದ್ ನೋಡೋದಾದ್ರೆ ಚಾಟ್ಸ್ ನಾವೇನ್ ತಿಂತೀವಲ್ಲ, ಪಾನಿಪುರಿ, ಪೂರಿ ಇರುತ್ತಲ್ಲ, ಅದು 1 kg ಆ ಪೂರಿನ ತಯಾರು ಮಾಡ್ಲಿಕ್ಕೆ 2ರಿಂದ 3 kg ಅಷ್ಟು ಅಡಿಗೆ ಸೋಡಾ ಬೇಕಾಗತ್ತಂತೆ. ಮನೆಯಲ್ಲಿ ನೀವ್ ಎಷ್ಟೇ ಅಡಿಗೆ ಮಾಡಿದ್ರು ಏನಾದ್ರೂ ಒಂದ್ ರೀಸನ್ ಇಟ್ಕೊಂಡು ಹೊರಗಡೆ ಹೋಗಿ ತಿಂತಾರಲ್ಲ, ಅವ್ರಿಗೋಸ್ಕರ ಈ ವಿಡಿಯೋ. ಅಂಥವ್ರೊಟ್ಟಿಗೆ ಈ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡ್ಕೊಳ್ಳಿ. ರೆಗ್ಯುಲರ್ ಆಗಿ ಹೊರಗಡೆ ತಿಂತಾ ಇರ್ತಾರಲ್ಲ ಅಂಥವ್ರ ಹತ್ರ. ಇಷ್ಟೆಲ್ಲ ತಿಂತಾ ಇರ್ತಾರಲ್ಲ ಅವ್ರನ್ನ ಗಮನಿಸಿ, ಅವ್ರು ತಿನ್ನೋದು ತುಂಬಾ ಕಮ್ಮಿ, ಅವ್ರ ಜೀರ್ಣಶಕ್ತಿನೂ ಅಷ್ಟು ಚೆನ್ನಾಗಿರೋದಿಲ್ಲ. ಅವ್ರನ್ನ ಕೇಳಿ ನೋಡಿ, ಕಾನ್ಸ್ಟಿಪೇಷನ್ ಇಂದ ಬಳಲ್ತಾ ಇರ್ತಾರೆ. ಅದನ್ನ ತಿಂದಿದ್ದನ್ನ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸೋಡಾ, ಲೆಮನ್ ಸೋಡಾ ಅದು ಇದು ಕುಡಿಯೋದು, ಅಥವಾ ಸ್ಪ್ರೈಟ್ ಕುಡಿಯೋದು, ಕೋಲಾಗಳನ್ನ ಕುಡಿಯೋದು, ಈ ತರ ಮಾಡ್ಕೊಂಡಿರ್ತಾರೆ ಅವ್ರುಗಳು. ತಿನ್ನೋದ್ ಕಮ್ಮಿ ಆದ್ರೂ ತುಂಬಾ ದಪ್ಪ ಇರ್ತಾರೆ ಅಂಥವ್ರೆಲ್ಲ ನೋಡ್ಲಿಕ್ಕೆ. ಇನ್ನು ಅಡಿಗೆ ಸೋಡಾ ಹೆಂಗ್ ಪ್ರಿಪೇರ್ ಮಾಡ್ತಾರೆ ಗೊತ್ತಾ? ಅದನ್ನ ತಯಾರಾಗೋ ರೀತಿ ಓದ್ಬಿಟ್ರೆ ಭಯಾನಕ ಅಂತ ಅನ್ಸುತ್ತೆ. ಈ ಸಮುದ್ರದ ನೀರನ್ನ ಒಂದ್ ಕಡೆ ಶೇಖರಿಸಿ ಆ ನೀರೆಲ್ಲ ಆವಿ ಆದ್ಮೇಲೆ ಅದರಿಂದ ಸಿಗುವಂತ ಸೋಡಿಯಂ ಕ್ಲೋರೈಡ್ನ ಒಳ್ಳೆಯ ಸೋಡಿಯಂ ಕ್ಲೋರೈಡ್ ಇಂದ ಉಪ್ಪು ತಯಾರಿಕೆಗೆ ಹೋದ್ರೆ ಅದು ವೇಸ್ಟ್ ಏನ್ ಉಳ್ದಿರತ್ತೆ ಆ ಸೋಡಿಯಂ ಕ್ಲೋರೈಡ್ನ ಅಡಿಗೆ ಸೋಡಾ ತಯಾರು ಮಾಡ್ಲಿಕ್ಕೆ ಕಳಿಸ್ತಾರಂತೆ. ಹಾಗೆ ಆಗೋದಿಲ್ಲ ಅಡಿಗೆ ಸೋಡಾ, ಅದಕ್ಕೆ ಒಂದು 10 ತರಹದ ಕೆಮಿಕಲ್ಸ್ ನ ಆಡ್ ಮಾಡ್ತಾರಂತೆ. ಅದಾದ್ಮೇಲೆ ಅಡಿಗೆ ಸೋಡಾ ಆಗೋದು. Finally it's a chemical, okay. As per research 3ರಿಂದ 4 gram ಅಷ್ಟು ಅಡಿಗೆ ಸೋಡಾವನ್ನ ಸೇವಿಸಿದ್ದಲ್ಲಿ ಅದು ನಮ್ಮ ದೇಹದಲ್ಲಿ ಪಾಯ್ಸನಸ್ ಆಗಿ ಕೂಡ ಕನ್ವರ್ಟ್ ಆಗತ್ತೆ ಅನ್ನೋದು ಕೂಡ ಒಂದ್ ಕಡೆ ಹೇಳಲಾಗಿದೆ. ಒಂದ್ ಕಡೆ ನಾವು ಹೊರಗಡೆ ಆಲ್ರೆಡಿ ತಿಂತಾ ಇರ್ತೀವಿ, ಹಾಕಿರೋದನ್ನೇ ಆಹಾರ ತಿಂತಾ ಇರ್ತೀವಿ, ಸೋಡಾ ಹಾಕಿರೋದನ್ನ. ಮೇಲೆ ಮೇಲೆ ನಾವಾಗಿನೇ ಒಂದಷ್ಟು ಈ ಲೆಮನ್ ಸೋಡಾ ಅದು ಇದು ಸೋಡಾ ಮಿಕ್ಸ್ ಆಗಿರೋದನ್ನ ನಾವು ಕುಡಿತಾ ಇದ್ರೆ ನಾವೇ ಇನ್ವೈಟ್ ಮಾಡ್ಕೊಳ್ತಾ ಇರ್ತೀವಿ ಅಲ್ವಾ ಪ್ರಾಬ್ಲಮ್ಸ್ನ. ಇದರಿಂದ ಸಮಸ್ಯೆಗಳೇನಾಗುತ್ತೆ? ಆಬ್ವಿಯಸ್ಲಿ ಹೃದಯ ಸಂಬಂಧಿತ ರೋಗಗಳು ಕಾಡುತ್ತೆ, ಹಾಗೆ ಕಿಡ್ನಿ ಸ್ಟೋನ್ಸ್ ಆಗತ್ತೆ, weight gain ಆಗ್ತಾ ಇರ್ತಾರೆ. ನೀವು ನೋಡಿ ಇವಾಗ ಚಿಕ್ಕ ಚಿಕ್ಕ ಏಜ್ನವರೆಲ್ಲ ವಯಸ್ಸು ತುಂಬಾ ಚಿಕ್ಕದಿರತ್ತೆ, ಅವ್ರು ಇರೋದೆಲ್ಲ ತುಂಬಾ ಗಾತ್ರದಲ್ಲಿ ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇರ್ತಾರೆ. ಒಂದ್ ಕಡೆ ಜಂಕ್ ಫುಡ್ ಹಾವಳಿ, ಇನ್ನೊಂದ್ ಕಡೆ ಈ ತರ ಹೋಟೆಲ್ ಫುಡ್ ಇಂದ ಅರ್ಧ ಅವ್ರ ಆರೋಗ್ಯ ಹಾಳಾಗಿರತ್ತೆ. ಸೊ ಫೈನಲಿ ಇಷ್ಟೇನೆ, ಯಾರಿಗೆಲ್ಲ ಅನಿವಾರ್ಯವಾಗಿ ಹೊರಗಡೆ ತಿನ್ಬೇಕು ಅಂತ ಅನ್ನಿಸ್ದಾಗ ಹೋಮ್ ಕ್ಯಾಂಟೀನ್ಸ್ ಇರುತ್ತೆ, ಅಂಥವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಮಂತ್ಲಿ ಪೇಮೆಂಟ್ಸಲ್ಲಿಯೋ ಅವ್ರ ಹತ್ರ ಕೊಂಡ್ಕೊಂಡು ಆಹಾರ ಸೇವನೆ ಮಾಡೋದು ತುಂಬಾನೇ ಉತ್ತಮ. ಅಥವಾ ನೀವೇ ತಯಾರಿಸ್ಕೊಂಡು ತಿನ್ನೋದು ಇನ್ನೂ ಉತ್ತಮ. ಮನೆಯಲ್ಲಿ ಆದಷ್ಟು ಮನೆಯಲ್ಲಿ ಯಾರೋ ಒಬ್ರು ತಯಾರಿಸ್ಕೊಡ್ತಾರೆ ಅಂದರೆ ಅದನ್ನು ರೆಸ್ಪೆಕ್ಟ್ಫುಲ್ಲಾಗಿ ಊಟ ತಿಂಡಿ ಮಾಡೋದನ್ನ ದಯವಿಟ್ಟು ರೂಢಿಸ್ಕೊಳ್ಳಿ. ಓಕೆ, ಯಾರಿಗೆಲ್ಲ ತುಂಬ ಹೊರಗಡೆ ತಿನ್ನೋ ಅಭ್ಯಾಸ ಇದೆ ಅವರೊಟ್ಟಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. And monthly once or twice ಹೊರಗಡೆ ತಿನ್ನೋದ್ರಿಂದ ಯಾವ ಸಮಸ್ಯೆನೂ ಆಗೋದಿಲ್ಲ. ಆದರೆ ಅದನ್ನೇ ರೂಢಿಸ್ಕೊಳ್ಳೋದು ತುಂಬಾ ಡೇಂಜರಸ್ಸು. ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ, ಶೇರ್ ಮಾಡಿ ಆ್ಯಂಡ್ ಒಂದು ಲೈಕ್ ಕೊಡಿ. Thanks for watching.